ಎಲ್ಲ ಮಾಧ್ಯಮ ಮಿತ್ರರನ್ನ ಕರೆಯೋಣ, ಇದು ಅಲ್ಲಿ ಚರ್ಚೆ ಆಗಲಿ. ಇದು ಯಾವ ರೀತಿ ಚರ್ಚೆ ಮಾಡೋದನ್ನ ಬಿಟ್ಬಿಟ್ಟು ಇಲ್ಲ ಸಲ್ಲದ ನೀವು ಆರೋಪ ಮಾಡಿ ರೈತರುಗಳನ್ನ ಒಕ್ಲೆಬ್ಸೋಂಥದ್ದು, ನೆಲಮಂಗಲದಲ್ಲಿರ್ತಕ್ಕಂಥ ಹಿರಿಯ ನಾಗರಿಕರಿಗೆ ಕಿವಿ ಹಿಂಡುವಂಥ ಕೆಲಸ, ಇದೆಲ್ಲ ನೀವು ಮಾಡ್ತಾ ಇರೋ ಉದ್ದೇಶ ಏನಂತ ಜನಗಳಿಗೆ ಗೊತ್ತೇ ಸ್ವಾಮಿ. ನಿಮ್ಮನ್ನ JDS ಶಾಸಕರನ್ನ, BJP ಶಾಸಕರನ್ನ ಮನೆ ಕಡೆ ಕಳಿಸಿದ್ದು. ಇಲ್ಲಿರ್ತಕ್ಕಂಥ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರು ಇದೆಲ್ಲ ಯೋಚನೆ ಮಾಡಿನೇನೆ ನಿಮ್ಮನ್ನ ಮನೆಗಳಿಗೆ ಕಳಿಸಿದ್ದು. ಆದ್ರೂ ನಿಮ್ಗಿನ್ನ ಬುದ್ಧಿ ಬಂದಿಲ್ಲ. ಇನ್ನು ಯಾವ ರೀತಿ ನಾವು ಮಾತಾಡಬೇಕು ಅಂತ ಮುಂದಿನ ದಿನದಲ್ಲಿ ಮತದಾರರು ತೀರ್ಮಾನ ಮಾಡ್ತಾರೆ, ಸಾರ್ವಜನಿಕರು ತೀರ್ಮಾನ ಮಾಡ್ತಾರೆ, ನಾಗರಿಕರು ತೀರ್ಮಾನ ಮಾಡ್ತಾರೆ. ಅದನ್ನ ಬಿಟ್ಟು ನೀವು ಒಕ್ಲೆಬ್ಸಂತ ಕೆಲಸ ನೀವೇನು ಮಾಡಕ್ ಹೋಗ್ಬೇಡಿ. ಯಾಕೆ ಮಾಡ್ತೀರಾ? ಅದಕ್ಕೆ ಸರ್ಕಾರ ಏನು ಸುಮ್ಮನೆ ಏನು ಇರಲ್ಲ. ಸಾವಿರಾರು ಕೋಟಿ ಯೋಜನೆ ಬಿಟ್ಟಿರೋದು ಅವ್ರ ನಿಮ್ಮ ಮಾತು ಕೇಳ್ಬಿಟ್ಟು ಅವರು ಪಳ್ಳಾಕ್ತಾರ? ಅವ್ರ ಕ್ರಮ ಏನದ ಅವ್ರ ಕ್ರಮ ತಗೊಂಡು ಕೆಲಸ ಮಾಡ್ತಾರೆ. ನಾವು ಕೇಳ್ಕೊಳೋದಿಷ್ಟು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ನಾವು ಕೇಳ್ಕೊಳೋದಿಷ್ಟು, ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಕೊಡಿ. ನೀವು ಕಾದ್ ನೋಡಿ, ತಾಳ್ಮೆಯಿಂದ ಇರ್ರಿ. ಆ ಒಂದು ಸಂಸ್ಕರಿಸಿದ ನೀರು ಬಂದ ನಂತರ ತೀರ್ಮಾನ ಮಾಡೋಣ. ಶಾಸಕರು ಹೇಳಿದ್ದಾರೆ, ಸಂಸ್ಕರಿಸಿದ ನೀರು ಅದು ಉಪಯೋಗಕ್ಕೆ ಬರೋಂಥದ್ದಲ್ಲ, ಬೋರ್ವೆಲ್ಗೆ ರೀಚಾರ್ಜ್ ಬರಕಂತ ನೀರು. ಅದರಿಂದ ವ್ಯತ್ಯಾಸ ಆದ್ರೆ ನೀರು ತುಂಬಾ ಗಲೀಜು, ತುಂಬಾ ವಾಸನೆ ಅಂತ ಇದೆಲ್ಲ ನೀವೆಲ್ಲ ಹೇಳ್ತಾ ಇದ್ದೀರಲ್ಲ. ಮೊದಲನೇ ಕೆರೆಗೆ ನಿಮ್ನೆಲ್ಲ ಕರಿತೀವಿ ಸ್ವಾಮಿ ಪೂಜೆಗೆ, ನೀರು ಬಂದ ತಕ್ಷಣ ಅವತ್ತೆಲ್ಲ ತೀರ್ಮಾನ ಮಾಡೋಣ. ಶಾಸಕರು ಹೇಳಿದ್ದಾರೆ, ನಾನು ನಿಂತ್ಕೊಂಡು ಅದನ್ನ ಬಂದ್ ಮಾಡೋಂಥ ಕೆಲಸ ಮಾಡಿಸ್ತೀನಿ ಅಂತ ಶಾಸಕರು ಹೇಳ್ತಾ ಇದ್ದಾರೆ, ಮಾಧ್ಯಮ ಮಿತ್ರರು ಹೇಳ್ತಾ ಇದ್ದಾರೆ. ಎಲ್ಲ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಎಲ್ಲ ವಿಜ್ಞಾನಿಗಳು ಸಂಸ್ಕರಿಸಿದ ನೀರು ಏನ್ ನಡೀತದೆ ಅಂತ ಅವ್ರು ಇಷ್ಟೆಲ್ಲ ಹೇಳ್ತಿದ್ದಾರೆ. ಇಷ್ಟೆಲ್ಲ ಹೇಳಿದ್ರು ಕೂಡ ತಾವು ಇಲ್ಲ ಸಲ್ಲದ ಆರೋಪವನ್ನು ಮಾಡಕ್ ಹೋಗ್ಬೇಡಿ ಅಂತ ನಾವು ವಿನಂತಿಯಾಗಿ ಕೇಳ್ಕೊಳ್ತಾ ಇದ್ದೀವಿ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಾಗರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ನಮಸ್ಕಾರ.